ಐವತ್ತು ರೂಪಾಯಿ, ಬರೀ ಐವತ್ತು ರೂಪಾಯಿಂದ ನಮ್ಮ ಹತ್ರ ಲೆಗ್ಗಿನ್ಸ್ಗಳು ಎಲ್ಲ ಸ್ಟಾರ್ಟಿಂಗ್ ಇದಾವೆ. ಆ ಥರ ಪ್ರೀಮಿಯಂ ಕಾನ್ಸೆಪ್ಟ್ ಮತ್ತೆ ರೆಗ್ಯುಲರ್ ವೇರ್ಸ್ ಅಲ್ಲಿ ಪ್ಯೂರ್ ಚಿನೋನ್ ಬೇಸ್ ಮೇಲೆ ಅನಾರ್ಕಲಿಗಳು, ಡಿಸೈನ್ ಅಲ್ಲಿ ಕಾಂಟ್ರಾಸ್ಟ್ ಕಾನ್ಸೆಪ್ಟ್ ಮೇಲೆ ರನ್ನಿಂಗ್ ಐಟಮ್ ಮತ್ತೆ ಹೆವಿ ಡಿಸೈನರ್ ಪ್ಯಾಟರ್ನ್ ಕಾನ್ಸೆಪ್ಟ್ ಹೋಗ್ತಾ ಇದಾವೆ. ಒರಿಜಿನಲ್ ಮಿರರ್ ವರ್ಕ್ ಅಲ್ಲಿ ಏನ್ ಕಾನ್ಸೆಪ್ಟ್ ಇದಾವೆ ಅದು ಎಲ್ಲ ಇದಾವೆ. ಇನ್ನು ಪ್ಯಾಟರ್ನ್ಸ್ ಕಾನ್ಸೆಪ್ಟ್ ಪ್ಯೂರ್ ಖಾದಿ ಮೇಲೆ ಇನ್ನು ಹ್ಯಾಂಡ್ ವರ್ಕ್ ಮತ್ತೆ ಡಿಸೈನರ್ ಪ್ಯಾಟರ್ನ್ ಏನೇನಿದಾವೆ ಅದನ್ನು ಇದಾವೆ ನ್ಯೂ ನ್ಯೂ ಕಾನ್ಸೆಪ್ಟ್ ಅಲ್ಲಿ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಇದ್ದ Ajit Zone Private Limited. ಇವತ್ತು ಕಾನ್ಸೆಪ್ಟ್ ಡಿಸ್ಪ್ಯಾಚಿಂಗ್ ಮೇಲೆ ಮಾತಾಡ್ತಾ ಇದ್ದೀನಿ. ಈದ್ ರಂಜಾನ್ ಸೀಸನ್ ಅಲ್ಲಿ ಅಜಿತ್ ಝೋನ್ ಅಲ್ಲಿ ಹೆಂಗ್ ಡಿಸ್ಪ್ಯಾಚಿಂಗ್ ಕಾನ್ಸೆಪ್ಟ್ ಇದಾವೆ ನಿಮ್ಗೆ ಗೊತ್ತಾ? ನೀವು ನೋಡ್ತಾ ಇದ್ದೀರಾ, ಸಿಂಗಲ್ ಕೌಂಟರ್ ಫ್ರೀ ಇಲ್ಲ. ಈ ಕಡೆ ಕಸ್ಟಮರ್ಗಳು ಇದಾವೆ, ಆ ಕಡೆ ನೋಡ್ತೀರಾ ಕಸ್ಟಮರ್ಗಳು ಇದಾವೆ. ಮತ್ತೆ ಪ್ಯಾಕಿಂಗ್ ಸಿಸ್ಟಮ್ ಹೆಂಗ್ ಹೋಗ್ತಾ ಇದೆ ನೀವು ನೋಡ್ಬೋದು. ಸಿಂಗಲ್ ಸಿಂಗಲ್ ಡಿಸೈನ್ದು ಹತ್ತು ಹತ್ತು ಬಂಡಲ್, ಇಪ್ಪತ್ತು ಇಪ್ಪತ್ತು ಬಂಡಲ್ ಯಾವ ತರ ಕಾನ್ಸೆಪ್ಟ್ ಹೋಗ್ತಾ ಇದಾವೆ ನೀವು ನೋಡ್ಬೋದು. ಸಿಂಗಲ್ ಸಿಂಗಲ್ ಡಿಸೈನ್ ಅಲ್ಲಿ ಕಸ್ಟಮರ್ಗಳು ಇಪ್ಪತ್ ಮೂವತ್ ನಲ್ವತ್ತು ಆ ತರ ಡಿಸ್ಪ್ಯಾಚಿಂಗ್ ಸಿಸ್ಟಮ್ ರೆಡಿ ಆಗ್ತಾ ಇದಾವೆ. ನೀವು ಯಾವ ಕಡೆ ನೋಡ್ತೀರಾ ಬರೀ ಓನ್ಲಿ ಫಾರ್ ಡ್ರೆಸ್ ಮಟೀರಿಯಲ್ದು ತುಂಬಾ ಟ್ರೆಂಡಿಂಗ್ ಇಂದ ನಡೀತಾ ಇದೆ. ಆ ತರ ಕ್ಯಾಟ್ಲಾಗ್ ಐಟಮ್ ನಿಮ್ಗೆ ಒಂದ್ ಒಂದ್ ಬ್ಯಾಗ್, ಎರಡ್ ಎರಡ್ ಬ್ಯಾಗ್, ಮೂರ್ ಮೂರ್ ಬ್ಯಾಗ್ ಎಷ್ಟು ಕಾನ್ಸೆಪ್ಟ್ ಬೇಕಾಗಿದೆ ಅಷ್ಟು ಕಾನ್ಸೆಪ್ಟ್ ಹೋಗ್ತಾ ಇದಾವೆ. ಸಾರೀಸ್ ಕಾನ್ಸೆಪ್ಟ್ ಏನೇನ್ ಬೇಕಾಗಿದೆ ನಿಮ್ಗೆ ಎಲ್ಲ ಪ್ರಾಡಕ್ಟ್ ಅಜಿತ್ ಝೋನ್ ಅಲ್ಲಿ ಡೀಲ್ ಮಾಡ್ತಾ ಇದ್ದಾರೆ. ಎವ್ರಿ ಒನ್ ಐಟಮ್ ಅಲ್ಲಿ ಏನ್ ಇವತ್ತು ಸ್ಪೆಷಲ್ ಅಲ್ಲಿ ಕಾನ್ಸೆಪ್ಟ್ ಬಂದಿರೋದು, ಜೀನ್ಸಸ್ ಅಲ್ಲಿ ಡಿಸ್ಪ್ಯಾಚಿಂಗ್ ಅಲ್ಲಿ ರೆಡಿ ಇದಾವೆ. ಈ ಕಡೆ ಜೀನ್ಸಸ್ ಎಲ್ಲ ಆ ಕಡೆ ನೋಡ್ತಾ ಇದ್ದೀರಾ. ಕುರ್ತೀಸ್ ಅಲ್ಲಿ ಏನೇನ್ ಪ್ಯಾಟರ್ನ್ಸ್ ಹೊಸ ಬಂದಿದೆ ಅದು ಎಲ್ಲ ಹೋಗ್ತಾ ಇದಾವೆ. ಸಿಂಗಲ್ ಸಿಂಗಲ್ ಪ್ಯಾಟರ್ನ್ ಅಲ್ಲಿ ಬಂಡಲ್ ವೈಸ್ ಆರ್ಟಿಕಲ್ಗಳು ಮತ್ತೆ ಸೆಟ್ ಟು ಸೆಟ್ ಯಾವ ತರ ಹೋಗುತ್ತೆ. ಸಿಂಗಲ್ ಬಂಡಲ್ ನಿಮ್ಗೆ ಬೇಕಾಗಿದೆ ಆ ತರ ನಾನು ಸೆವೆಂಟಿ ಫೈವ್ ರುಪೀಸ್ ಇಂದ ಪ್ಯೂರ್ ಕಾಟನ್ ಬೇಸ್ ಮೇಲೆ ಲೆಗಿನ್ಸ್ ಜೆಗಿನ್ಸ್ ಸ್ಟಾರ್ಟ್ ಮಾಡ್ಬಿಡ್ತೀನಿ. ರೇಂಜ್ ನೋಡ್ತೀರಾ ಏನ್ ಐವತ್ತು ರೂಪಾಯಿ, ಬರೀ ಐವತ್ತು ರೂಪಾಯಿಂದ ನಮ್ಮ ಹತ್ರ ಲೆಗ್ಗಿನ್ಸ್ಗಳು ಎಲ್ಲ ಸ್ಟಾರ್ಟಿಂಗ್ ಇದಾವೆ. ಆ ತರ ಪ್ರೀಮಿಯಂ ಕಾನ್ಸೆಪ್ಟ್ ಮತ್ತೆ ರೆಗ್ಯುಲರ್ ವೇರ್ಸ್ ಅಲ್ಲಿ ಏನೇನ್ ಪ್ರಾಡಕ್ಟ್ ಇದಾವೆ, ಏನೇನ್ ಐಟಮ್ಗಳು ಬಂದಿದೆ, ನ್ಯೂ ನ್ಯೂ ಕಾನ್ಸೆಪ್ಟ್ ಅಲ್ಲಿ ಏನ್ ಐಟಮ್ ಸೆಲ್ಲಿಂಗ್ ಆಗ್ತಾ ಇದೆ ಆ ತರ ಪ್ಯೂರ್ ಚಿನೋನ್ ಬೇಸ್ ಮೇಲೆ ಅನಾರ್ಕಲಿಗಳು, ಡಿಸೈನ್ ಅಲ್ಲಿ ಕಾಂಟ್ರಾಸ್ಟ್ ಕಾನ್ಸೆಪ್ಟ್ ಮೇಲೆ ರನ್ನಿಂಗ್ ಐಟಮ್ ಮತ್ತೆ ಹೆವಿ ಡಿಸೈನರ್ ಪ್ಯಾಟರ್ನ್ ಕಾನ್ಸೆಪ್ಟ್ ಹೋಗ್ತಾ ಇದಾವೆ. ಮತ್ತೆ ಬಾಟಮ್ ವೇರ್ಸ್ ಅಲ್ಲಿ ನೋಡ್ತೀರಾ ಇಂಪೋರ್ಟೆಡ್ ಮೇಲೆ ಆ ತರ ಪ್ಲಾಜೋಗಳು ಮಾತ್ರ ಅರವತ್ತೈದು ರೂಪಾಯಿಂದ ಕಾನ್ಸೆಪ್ಟ್ ಸ್ಟಾರ್ಟಿಂಗ್ ಇದೆ. ಬಾಟಮ್ ವೇರ್ಸ್ ಮತ್ತೆ ಲೆಗಿನ್ಸ್ ಜೆಗಿನ್ಸ್ ಅಲ್ಲಿ ನಾನು ಫೋರ್ ಫಿಫ್ಟಿ ಪ್ಲಸ್ ಡಿಸೈನ್ ಹೇಳ್ತೀನಿ ಅಂದ್ರೆ ಫೈವ್ ಹಂಡ್ರೆಡ್ ಪ್ಲಸ್ ಡಿಸೈನ್ಸ್ ಇರುತ್ತೆ. ಹೆಂಗಿರುತ್ತೆ ಅಂದ್ರೆ ನೀವು ನೋಡ್ಬೋದು ಅಷ್ಟೊಂದು ಡಿಸೈನ್ಸ್ಗಳು ನಿಮ್ಗೆ ಬರೀ ಡಮಿಯಲ್ಲಿ ಕಾಣಿಸ್ತಾ ಇದಾವೆ. ಇನ್ನು ಸ್ಯಾಂಪ್ಲಿಂಗ್ ಲಿವಾ ಅಪ್ರೂಟೆಡ್ ಆರ್ಟಿಕಲ್ ನಮ್ಮ ಹತ್ರ ನೈಂಟಿ ನೈನ್ ಪರ್ಸೆಂಟ್ ನಿಮ್ಗೆ ಗೊತ್ತಾ ಲಿವೋ ಅಪ್ರೂಟೆಡ್ ಆರ್ಟಿಕಲ್ಸ್. ತುಂಬಾ ಜನಕ್ಕೆ ಕಸ್ಟಮರ್ಗೆ ಏನಿರುತ್ತೆ ಲಿವೋ ಅಪ್ರೂವ್ಟೆಡ್ ಆರ್ಟಿಕಲ್ಸ್ ಅಂದ್ರೆ ನಾನು ಹೇಳ್ಬೋದು ನಿಮ್ಗೆ, ಲಿವೋ ಅಪ್ರೂವ್ಟೆಡ್ ಆರ್ಟಿಕಲ್ ಅಂದ್ರೆ ಗೌರ್ಮೆಂಟ್ದು ಸ್ಯಾಟಿಸ್ಫೈಡ್ ಆರ್ಟಿಕಲ್ ಇರೋದು. ಗೌರ್ಮೆಂಟ್ ಇಂದ ಏನ್ ಸ್ಯಾಟಿಸ್ಫೈಡ್ ಇರುತ್ತೆ ಅಂದ್ರೆ ಅವ್ರದ್ದು ಗೌರ್ಮೆಂಟ್ ಇಂದ ಹೋಲ್ಮಾರ್ಕ್ ಬರುತ್ತೆ ಲಿವೋ ಅಪ್ರೂವ್ಟೆಡ್ದು. ಅದು ಗ್ಯಾರಂಟೆಡ್ ಫ್ಯಾಬ್ರಿಕ್ ಜೊತೆಗೆ ನೀವು ವಾಶ್ ಮಾಡಿದ್ರೆ, ಏನು ಮಾಡಿದ್ರೆ ಏನು ಕಲರ್ ಕಾನ್ಸೆಪ್ಟ್ ಕಾನ್ಸೆಪ್ಟ್ ಏನು ಹೋಗಲ್ಲ. ಯಾಕೆ ಲಿವೋ ಅಪ್ರೂವ್ಟೆಡ್ ಇದಾವೆ. ಅಜಿತ್ ಝೋನ್ ಅಲ್ಲಿ ಲೆಗಿನ್ಸ್, ಜೆಗಿನ್ಸ್ ಮತ್ತೆ ಬಾಟಮ್ ವೇರ್ಸ್ ಅಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಆರ್ಟಿಕಲ್ಗಳು ನಮ್ಮ ಹತ್ರ ಲಿವೋ ಅಪ್ರೂವ್ಟೆಡ್ ಆರ್ಟಿಕಲ್ಗಳು ಸಿಗುತ್ತೆ. ಅದರಲ್ಲಿ ನಿಮ್ಗೆ ಡಿಸೈನ್ಸ್ಗಳು, ಪ್ಯಾಟರ್ನ್ಸ್ಗಳು, ಯುನಿಕ್ ಯುನಿಕ್ ಕಾನ್ಸೆಪ್ಟ್ ಡಿಸೈನ್ ಅಲ್ಲಿ ಪ್ಯಾಟರ್ನ್, ಲಖನವಿ, ಸ್ಟೋನ್ ವರ್ಕ್, ಆ ತರ ಡಿಸೈನ್ಸ್ಗಳು ಪ್ರೀಮಿಯಂ ಕಲೆಕ್ಷನ್ ಅಲ್ಲಿ ನಿಮ್ಗೆ ಬಾಟಮ್ ವೇರ್ಸ್ ಅಲ್ಲಿ ಕಲೆಕ್ಷನ್ ಬೇಕಾಗಿದ್ದಾವೆ ನಮ್ಮ ಹತ್ರ ಅವೈಲೇಬಲ್ ಸಿಗುತ್ತೆ. ಆ ತರ ವೆಸ್ಟರ್ನ್ ಪ್ಲಾಜೋ ಅಲ್ಲಿ ಪ್ಯೂರ್ ಖಾದಿ ಮೇಲೆ, ಪ್ರಿಂಟೆಡ್ ಲಿಲನ್ ಕಾನ್ಸೆಪ್ಟ್ ಮೇಲೆ, ಆ ತರ ಜಾಲ್ ಕಾನ್ಸೆಪ್ಟ್ ಮತ್ತೆ ಪಾಕಿಸ್ತಾನಿ ಕರಾಚಿ ಲೇಸಸ್ ಅಲ್ಲಿ ನಿಮ್ಗೆ ಆ ತರ ಬಾಟಮ್ ವೇರ್ಸ್ ಅಲ್ಲಿ ನಿಮ್ಗೆ ಬೇಕಾಗಿದೆ. ನೈಟ್ ಹೆರಮ್ ಅಲ್ಲಿ ಪ್ಯೂರ್ ಕಾಟನ್ ಬೇಸ್ ಮೇಲೆ, ಪ್ಯೂರ್ ಕಾಟನ್ ಬೇಸ್ ಮೇಲೆ ಆ ತರ ಮಲ್ಟಿ ಪ್ರಿಂಟೆಡ್ ಆರ್ಟಿಕಲ್ಗಳು ಸಿಗ್ತಾ ಇದ್ದಾವೆ. ಮತ್ತೆ ನಿಮ್ಗೆ ಆ ತರ ಡಿಸೈನರ್ ಕಾನ್ಸೆಪ್ಟ್ ಅಲ್ಲಿ ಪಟ್ಟಿ, ರಿಪ್ ಪಟ್ಟಿಯಲ್ಲಿ ಕಾನ್ಸೆಪ್ಟ್ ಅಲ್ಲಿ ನಿಮ್ಗೆ ನೋಡ್ತಾ ಇದ್ದೀರಾ. ಆ ತರ ಕಾನ್ಸೆಪ್ಟ್ ಮತ್ತೆ ಡಿಸೈನರ್ ಮತ್ತೆ ಲುಕಿಂಗ್ ಅಲ್ಲಿ ಪ್ಯಾಂಟ್ ಕಾನ್ಸೆಪ್ಟ್ ನೀವು ನೋಡ್ತಾ ಇದ್ದೀರಾ. Four fifty five hundred plus shimmer concept ಮೇಲೆ ನಿಮ್ಗೆ ಬೇಕಾಗಿದೆ. ಆ ತರ ಬಾಟಮ್ ವೇರ್ ಸೀಮರ್ ಕಾನ್ಸೆಪ್ಟ್ ಅಲ್ಲಿ ಅವೈಲೇಬಲ್ ಇದಾವೆ ನಿಮ್ಗೆ. ಆ ತರ ಲಿವಾ ಅಪ್ರೂಟೆಡ್ ಟ್ಯಾಗ್ ಜೊತೆಗೆ ನಿಮ್ಗೆ ಸೈಜ್ ಸಿಗತ್ತೆ, ಲಿವಾ ಅಪ್ರೂಟೆಡ್ ಸೆಟ್ ಸಿಗತ್ತೆ. ಬ್ರಾಂಡೆಡ್ ಕ್ವಾಲಿಟಿಯಲ್ಲಿ ಏನೇನ್ ಪ್ರಾಡಕ್ಟ್ ಇದಾವೆ, ಅಜಿತ್ ಝೋನ್ ಏನೇನ್ ಡೀಲ್ ಮಾಡ್ತಾರೆ, ಹ್ಯಾಂಡ್ ವರ್ಕ್ ಮತ್ತೆ ಒರಿಜಿನಲ್ ಮಿರರ್ ವರ್ಕ್ ಅಲ್ಲಿ ಏನ್ ಕಾನ್ಸೆಪ್ಟ್ ಇದಾವೆ ಅದು ಎಲ್ಲ ಇದಾವೆ. ಇನ್ನು ಪ್ಯಾಟರ್ನ್ಸ್ ಕಾನ್ಸೆಪ್ಟ್ ಪ್ಯೂರ್ ಖಾದಿ ಮೇಲೆ ಇನ್ನು ಹ್ಯಾಂಡ್ ವರ್ಕ್ ಮತ್ತೆ ಡಿಸೈನರ್ ಪ್ಯಾಟರ್ನ್ ಏನೇನ್ ಇದಾವೆ ಅದನ್ನು ಇದಾವೆ. ನ್ಯೂ ನ್ಯೂ ಕಾನ್ಸೆಪ್ಟ್ ಅಲ್ಲಿ ಏನ್ ಪ್ರಾಡಕ್ಟ್ ಇದಾವೆ, ಆಲ್ ಪ್ರಾಡಕ್ಟ್ Ajit Zone deal ಮಾಡ್ತಾರೆ. ಮತ್ತೆ ವೆರೈಟಿ ವೈಸ್, ಕಾನ್ಸೆಪ್ಟ್ ವೈಸ್ ನೀವು ನೋಡ್ತಾ ಇದ್ದೀರಾ, ಅದು ಒಂದ್ ರೇಕ್ ಆಗಿರೋದು, ಇನ್ನೂ ರೇಕ್ ಬಾಕಿ ಇದಾವೆ. ಆ ತರ ನ್ಯೂ ಕಾನ್ಸೆಪ್ಟ್ ನೋಡ್ತಾ ಇದ್ದೀರಾ, ನಿಮ್ಮ ಅಂಗಡಿಗೆ ಪರ್ಚೇಸ್ ಮಾಡಬೇಕಾಗಿದೆ, ಅದು ಹೋಲ್ಸೇಲ್ ಅಲ್ಲಿ ಪರ್ಚೇಸ್ ಮಾಡಬೇಕಾಗಿದೆ. ಅಷ್ಟೊಂದು ಡಿಸೈನ್, ಅಷ್ಟೊಂದು ಪ್ಯಾಟರ್ನ್, ಅಷ್ಟೊಂದು ಕಾನ್ಸೆಪ್ಟ್ ಅಜಿತ್ ಝೋನ್ ಅಲ್ಲಿ ರೆಡಿ ಇದಾವೆ. ಓನ್ಲಿ ಫಾರ್ ಹೋಲ್ಸೇಲ್ ಅಲ್ಲಿ ಬೇಕಾಗಿದೆ, ಕಾಂಟ್ಯಾಕ್ಟ್ ಮಾಡಿ. ಯಾಕೆ Ajit Zone only for wholesale ಅಲ್ಲಿ ಕೊಡೋದು. ಯಾರು ಮನೆಯಿಂದ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾರೆ, ಇಲ್ಲಾಂದ್ರೆ ಅಂಗಡಿಯವರು ಸ್ಟಾರ್ಟಿಂಗ್ ಮಾಡ್ತಾ ಇದ್ದಾರೆ, ಇಲ್ಲಾಂದ್ರೆ ಯಾವ ಕಾನ್ಸೆಪ್ಟ್ ಅಲ್ಲಿ ten to fifteen thousand budget ಅಲ್ಲಿ ನಿಮ್ಗೆ ಅಂಗಡಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಸ್ಕ್ರೀನ್ ಅಲ್ಲಿ ನಮ್ಮ ನಂಬರ್ ನಡೀತಾ ಇದೆ. ಇಲ್ಲಾಂದ್ರೆ ನೀವು ಸೂರತ್ ಬರ್ತಾ ಇದ್ದೀರಾ, ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಒಂದ್ಸಲ ಅಜಿತ್ ಝೋನ್ ಸೂರತಲ್ಲಿ ವಿಸಿಟ್ ಮಾಡಿ. ಯಾಕೆ ಅಜಿತ್ ಝೋನಲ್ಲಿ ಲುಕಿಂಗ್ ಮತ್ತು ಟಚಿಂಗ್ ಫ್ರೀ ಇದ್ದಾವೆ. ನಿಮಗೆ ಹೋಲ್ಸೇಲಲ್ಲಿ ಬೇಕಾಗಿದೆ, ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ಜೈ ಕರ್ನಾಟಕ.